ಹಾಯ್ ಫ್ರೆಂಡ್ಸ್, ಹೆಸರು Anitha gowda. ಇವತ್ತಿನ ಲಾಗ್ ಬಂದುಬಿಟ್ಟು ದಾಸನಪುರಕ್ಕೆ ಹೊರಟಿದ್ದೀವಿ. ಯಾಕೆ ಅಂತ ಕೇಳಿದ್ರೆ ಶ್ರೀ ರಾಘವೇಂದ್ರ ಸ್ವಾಮಿಯ ಟೆಂಪಲ್ ಇದೆ ಅಂತ ಹೇಳಿದರು. ಫ್ರೆಂಡ್ಸ್, ನನಗೆ ಹಿಂದಿನ ಸಲ ಮಂತ್ರಾಲಯಕ್ಕೆ ಹೋಗ್ಬೇಕು ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಅಂದ್ಕೊತಿದ್ದೆ. ಸ್ವಲ್ಪ ಪ್ರಾಬ್ಲಮ್ ಇದೆ, ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ನಾನು ಮತ್ತೆ ಹೋಗ್ತೀನೋ ಇಲ್ಲ ಅಂತ ನನಗೆ ಅಂದ್ಕೊಂಡು ಇರಲಿಲ್ಲ ಫಸ್ಟ್. ಆದರೆ ಅದೇನೋ ಸಂದರ್ಭ ಸಮಯ ಅಂತ ಅಂತ ಬಂದಾಗ ಹೋಗಲೇಬೇಕು ಅಂತ ಇದ್ದಾಗ ಆ ದೇವ್ರು ಕರೆಸ್ಕೊಳ್ಳೋದಿದ್ರೆ ಎಲ್ಲಿದ್ರೂ ಕರೆಸ್ಕೊತಾನೆ ಅಂತ ಹೇಳ್ತಾರಲ್ವ, ಅದು ಇವತ್ತು ನಿಜ ಫ್ರೆಂಡ್ಸ್. ನಾನು ಅಂದ್ಕೊತಿದ್ದೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗಿಲ್ಲ ಅಂತ. ದಾ ದಾಸನಪುರದ ಹತ್ರ ಇರುವ ಶ್ರೀ ರಾಘವೇಂದ್ರ ಸ್ವಾಮಿಯ ಟೆಂಪಲ್ಗೆ ಇವತ್ತು ನಾನು ಮತ್ತು ನನ್ನ ಮಗಳು, ನನ್ನ ತಂಗಿ ಅವ್ರ ಹಸ್ಬೆಂಡು ಅವರು ಬಂದಿದ್ದರು. ಅವರೇ ನಮ್ಮನ್ನು ಕರ್ಕೊಬಂದಿದ್ದು. ದೇವಸ್ಥಾನ ನೋಡಿಲ್ಲ. ಆ ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಆ ಚಿತ್ರ ನೋಡಿದ ತಕ್ಷಣ ನನಗೆ ಒಂಥರ ಖುಷಿ ಆಯಿತು. ಏನು ಈ ಥರ ಇದೆಯಲ್ವ, ಯಾವ ಪ್ಲೇಸ್ ಇದು ಅಂತ ಕೇಳಿದೆ. ನಾವು ಇದ್ರೊಳಗಡೆ ಕಣೆ ಇರೋದು, ಅದು ಈ ರಾಘವೇಂದ್ರ ಸ್ವಾಮಿ ಟೆಂಪಲ್ ಕಣೆ, ಅದು ಇದೇನಿದೆಯೋ ಅದೇ ಥರನೇ ಇಲ್ಲಿರೋದು ನಾವು ಅಂತ ಹೇಳಿದ್ರು. ನಾನು ಅದನ್ನು ನೋಡಿ ತುಂಬ ಖುಷಿಯಾದೆ. ಇಷ್ಟು ದೊಡ್ಡ ದೇವಸ್ಥಾನದೊಳಗಡೆ ಬಂದಿದ್ದೀವಲ್ವಾ, ಇಷ್ಟೊಂದು ದೊಡ್ಡ ದೇವಸ್ಥಾನ ಟೆಂಪಲ್ವಲ್ಲ ಅಂತ. ಇಲ್ಲಿ ಎಷ್ಟೊಂದು ಜನ ಇದ್ದಾರೆ ಅಂದರೆ ಎಂಥವ್ರು ಬಂದಿದ್ದರು ಫ್ರೆಂಡ್ಸ್. ನನಗೆ ಅದನ್ನು ನೋಡಿ ತುಂಬ ಖುಷಿ ಆಯಿತು. ಇಲ್ಲಿ ಮಂಗಳಾರತಿ ಆರತಿ ಎಲ್ಲ ಆಯ್ತಾಯಿತು. ಜನ ತುಂಬ ಜನ ಜನನೇ ಸೇರಿಕೊಂಡಿದ್ರು. ಇಷ್ಟೊಂದು ಜನ ಇದ್ದಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಸಾಮಾನ್ಯ. ನೋಡಿ ಫ್ರೆಂಡ್ಸ್, ಈ ಥರ ಇತ್ತು. ಅಲ್ಲಿ ಸ್ವಲ್ಪ ಹೊತ್ತು ನಾವು ಕೂತ್ಕೊಂಡು ಮಾತಾಡಿ ಟೈಮ್ ಪಾಸ್ ಮಾಡಿ ಇನ್ನೊಂದು ಸ್ವಲ್ಪ ಅಂದರೆ ನೆಮ್ಮದಿಯಾಗಿ ಆರಾಮಾಗಿ ಹೋಗೋಣ ಅಂತಲೇ ಕೂತ್ಕೊಂಡಿದ್ದು. ನೋಡಿ ಫ್ರೆಂಡ್ಸ್, ಈ ಥರ ಇತ್ತು. ದೇವ್ರು ನೋಡ್ಬೇಕಂದ್ರೆ ಜನ ಯಾವ ಥರ ಮುಗಿ ಬಿದ್ದಿದ್ರು ಅಂತ. ಯಾರಿಗಾದ್ರೂ ಶ್ರೀ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಅಂದರೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗಿಲ್ಲ ಅಂತ ಅಂದರೆ ಈ ದಾಸನಪುರದ ಹತ್ರ ಇರೋ ಈ ಶ್ರೀ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿ ಬನ್ನಿ, ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ನಾನು ಹೇಳ್ತಾಯಿದ್ದೀನಿ. ಅಲ್ಲಿದ್ದ ಹೊರಗಡೆ ಬಂದ ತಕ್ಷಣ ಅಲ್ಲಿ ಪೂಜೆ ಈ ಕರ್ಪೂರದಲ್ಲಿ ಪೂಜೆ ಮಾಡ್ತಾಯಿದ್ರು ಫ್ರೆಂಡ್ಸ್. ಅದನ್ನು ನೋಡ್ಕೊಂಡು ಇನ್ನು ಮುಂದೆ ಬಂದ ತಕ್ಷಣ ನನ್ನ ಮಗಳು ಹೇಳ್ತಾ ಇದ್ಲು, ಅಮ್ಮ ನಂದೊಂದು ವೀಡಿಯೋ ಮಾಡಮ್ಮ ಅಂತ. ಅವಳದು ಒಂದು ವೀಡಿಯೋ ಮಾಡಿದೆ, ಕೈ ಮುಗಿತಾ ಇದ್ಲು ದೇವರಿಗೆ ಫ್ರೆಂಡ್ಸ್. ಎಲ್ಲ ತುಂಬ ಚೆನ್ನಾಗೇ ಇದೆ ಫ್ರೆಂಡ್ಸ್. ನೀವು ಯಾರ್ಯಾರು ಯಾರ್ಯಾರು ಹೋಗಿಲ್ವ, ಅಸ ಅಕಸ್ಮಾತ್ ಹೋಗ್ಬೇಕಂತ ಇರೋರಿಗೆ ಅವ್ರಿಗೆ ಈ ರೀಲ್ಸ್ನ ಶೇರ್ ಮಾಡಿ ಹೋಗಿ ಬನ್ನಿ ಅಂತ ನಾನು ಕೇಳ್ಕೊತೀನಿ. ನನಗೂ ಇಷ್ಟ ಆಯಿತು. ನಾನು ನೋಡಿ ಫ್ರೆಂಡ್ಸ್, ಇದರಲ್ಲಿ ಏನು ಗೊತ್ತಾ, ಎಲ್ಲ ದೇವಸ್ಥಾನದಲ್ಲಿ ಹೊರ್ಗಡೆ ಇರುತ್ತೆ ಶಾಪಿಂಗ್, ಇದು ಒಳಗಡೆನೇ ಶಾಪಿಂಗ್ ಇರುತ್ತೆ. ಇಷ್ಟು ದೊಡ್ಡ ಗುಡಿಯಲ್ಲಿ ಒಳಗಡೆನೇ ಶಾಪಿಂಗ್ ಕೊಟ್ಟಿದ್ದಾರೆ. ತುಂಬ ತುಂಬ ಚೆನ್ನಾಗೇ ಇದ್ದಾವೆ ವಿಗ್ರಹಗಳು, ಫೋಟೋಗಳು, ಬುಕ್ಸು, ಮಕ್ಕಳು ಆಟ ಸಾಮಾನು, ತಿಂಡಿ ತಿನಿಸಿ, ಪ್ರಸಾದ ಎಲ್ಲನೂ ಇದ್ರೊಳಗಡೆನೇ ಸಿಗುತ್ತೆ. ಹೊರ್ಗಡೆ ತಗೊಳ್ಳೋವಂಥ ಅಗತ್ಯನೇ ಇಲ್ಲ ಯಾರಿಗೂ ಅಂತ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ ಒಳಗಡೆ.
ಮತ್ತು ಇಲ್ಲಿ ಒಂದು ಇದೊಂದೇ ದೇವರಿಲ್ಲ, ತುಂಬ ತುಂಬ ದೇವರುಗಳಿದ್ದಾವೆ ಇಲ್ಲಿ. ಒಳ್ಳೊಳ್ಳೆ ಪ್ಲೇಸಸ್ಸು ಚೆನ್ನಾಗೇ ಇದ್ದಾವೆ. ಒಳಗಡೆ ಹೋಗಿದ ತಕ್ಷಣ ನೀವು ರಾಯರಿಗೆ ಮನೆ ಅಂದರೆ ರಾಯರ ಟೆಂಪಲ್ಗೆ ಒಳಗಡೆನೇ ಹೋಗಿ ಬಂದಷ್ಟು ಖುಷಿ ಆಗುವಷ್ಟು ಸಮಾಧಾನ ಆಗುತ್ತೆ. ನನಗಿಷ್ಟ ಆಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ.